ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿಪ್ಪ? ಸೊ 27ನೇ ಭಾಗ ನೋಡಕತ್ತೀವಿ ನಾವು ಅಂತ. ಸಾಮಾನ್ಯ ಕನ್ನಡದ ವಿನೂತನ ಪ್ರಶ್ನೋತ್ತರಗಳ ಚರ್ಚೆ ಭಾಗ 27. ಓಕೆ, ಈಗಾಗಲೇ ನಾವು ಸುಮಾರು 500-600 ಭಾಗ ಹಳೆಯದ್ರೊಳಗೆ ನೋಡ್ಕೊಂಡಿದ್ದೀವಿ. 500-600 ಅಲ್ಲ, ಸುಮಾರು ಜಾಸ್ತಿ ನೋಡ್ಕೊಂಡಿದ್ದೀವಿ. ಬಟ್ ಇಲ್ಲಿ ನಾವು ಏನಪ್ಪಾ ಅಂದ್ರೆ ಹೊಸ ಭಾಗ ಸ್ಟಾರ್ಟ್ ಮಾಡಿದೀವಿ. ಅದ್ರದ್ದು ಏನಂದ್ರೆ 27ನೇ ಭಾಗ ಇದಾಗಿರ್ತದೆ. ಓಕೆ, ಸೊ ಬನ್ನಿ ಇವತ್ತಿನ ತರಗತಿ ಸ್ಟಾರ್ಟ್ ಮಾಡೋಣ. ತಮ್ಮೆಲ್ರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ನೋಡ್ತೀವಿ. ಹಾಗಾದ್ರೆ ಸಿರಿಗನ್ನಡಂ ಗೆಲ್ಗೆ ಅಂತಕ್ಕಂತಹ ಈ ಒಂದು ಶಬ್ದವನ್ನ ಬಳಕೆ ಮಾಡಿದವರು ಯಾರೇ? ಫಸ್ಟ್ ಸಿರಿಗನ್ನಡಂ ಗೆಲ್ಗೆ ಅಂತ ನೋಡ್ತಾ ಬರ್ತೀವಿ. ನಮ್ಮ ರಾಜ್ಯದ ಒಂದು ಏನು ಧ್ವಜ ಐತಿ, ಆ ಧ್ವಜದ ಬಣ್ಣ ಅಂತ ಬಂದಾಗ ಮೇಲೆ ಹಳದಿ ಇರ್ತದ, ಕೆಳಗಡೆ ಕೆಂಪು ಕಂಡು ಬರುತ್ತೆ. ಆದ್ರೆ ಸೊ ಈ ಒಂದು ಏನ್ ಸಿರಿಗನ್ನಡಂ ಗೆಲ್ಗೆ ಅಂತಕ್ಕಂತಹ ಶಬ್ದವನ್ನ ಮೊದಲು ಬಳಕೆ ಮಾಡಿದವರು ಯಾರು? ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಈಗ ಬಳಕೆ ಮಾಡಿದ್ದು BM ಶ್ರೀಕಂಠನವರು, BM Shri. ಆದ್ರ ಕೇವಲ ಸಿರಿಗನ್ನಡಂ ಗೆಲ್ಗೆ ಅಂತಕ್ಕಂಥದ್ದನ್ನ, ಅಂದ್ರೆ ಸಿರಿಗನ್ನಡ ಗೆಲ್ಲಲಿ ಅಂತಕ್ಕಂಥದ್ದನ್ನ ಅವ್ರು ಬಳಕೆ ಮಾಡ್ತಿದ್ರಂತ. ಯಾರದು? ಯಾರು ಹೇಳ್ರಿ? ಯಾರು ಹೇಳ್ತಿಲ್ಲ? ಲಾಸ್ಟ್ ಟೈಮ್ ನಾನು ಇದನ್ನ ಹೇಳಿದ್ದೀನಿ ಒಳಗ, ಗಮನಿಸ್ಕೊಡ್ರಿ. ರಹಾ ದೇಶಪಾಂಡೆ ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದೊಳಗೇನ ಸ್ಥಾಪನೆ ಮಾಡಿರ್ತಾರ. ಅವರು ರಹಾ ದೇಶಪಾಂಡೆ ಸಿರಿಗನ್ನಡಂ ಗೆಲ್ಗೆ ಅಂತಕ್ಕಂತಹ ಪದವನ್ನ ಬಳಕೆ ಮಾಡಿರ್ತಾರೆ. ಇನ್ನು ಮುಂದುವರೆದು ನಮ್ಮ BM ಶ್ರೀಕಂಠನವರು ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡ ಬಾಳ್ಗೆ ಅಂತಕ್ಕಂಥದ್ದನ್ನ ಬಳಕೆ ಮಾಡಿದ್ರಂತ. ಹಾಗಾದ್ರೆ ನಮ್ಮ ಧ್ವಜ ಏನಿದೆಲ್ಲ, ನಮ್ಮ ಕರ್ನಾಟಕ ಧ್ವಜ ಮೇಲುಗಡೆ ಏನೇ ಇರ್ತತಿ? ಹಳದಿ ಇರ್ತತಿ, ಮೇಲ್ಗಡೆ ಹಳದಿ, ಕೆಳಗಡೆ ಏನಪ್ಪಾ ಅಂತಂದ್ರೆ ಕಂಡುಬರುವಂಥದ್ದು ಕೆಂಪು ಇರ್ತತಿ. ಹಂಗಾರೆ ಈ ನಮ್ಮ ರಾಜ್ಯದ ಧ್ವಜವನ್ನ ವಿನ್ಯಾಸಗೊಳಿಸ್ತವ್ರು ಯಾರು? ನಮ್ಮ ಕರ್ನಾಟಕ ರಾಜ್ಯದ ಧ್ವಜವನ್ನ ವಿನ್ಯಾಸಗೊಳಿಸ್ತವ್ರು ಯಾರು? ಯಾರಾಗಿರ್ತಾರೆ? ವೆರಿ ಗುಡ್ ರೀ. ಇದು ಕೂಡ ನಾವು ನೋಡಿದ್ವಿ, ನಮ್ಮ ರಾಮಮೂರ್ತಿ ಅಂತ. ಎಂ ರಾಮಮೂರ್ತಿ ಅಲ್ವಾ, ಗೊತ್ತಿರ್ಲಿ. ಹಾಗಾದ್ರೆ ಯಾಕೆ ನಾವು ಈ ಒಂದು ರಾಜ್ಯೋತ್ಸವನ್ನ ನವೆಂಬರ್ 1ರಂದು ಆಚರಣೆ ಮಾಡ್ತೀವಿ? ನಿಮ್ಗೆಲ್ಲ ಗೊತ್ತಿದೆ, 1956ರ ಫಜಲ್ ಅಲಿ ಆಯೋಗ, ಫಜಲ್ ಅಲಿ ಆಯೋಗ ಅಥವಾ ರಾಜ್ಯ ಪುನರ್ವಿಂಗಡಣಾ ಆಯೋಗದ ವರದಿಯಂತೆ ವಿಶಾಲವಾಗಿರುವಂತಹ ಮೈಸೂರು ರಾಜ್ಯ, ವಿಶಾಲ ಮೈಸೂರು ರಾಜ್ಯ, ಮೈಸೂರು ರಾಜ್ಯ ಅಂತಕ್ಕಂಥದ್ದು ಏಕೀಕೃತಗೊಂಡಂತ ರಾಜ್ಯ ಅಂತಕ್ಕಂಥದ್ದು 1956ರ ನವೆಂಬರ್ 1ರಂದು ನವೆಂಬರ್ 1ರಂದು ಅಸ್ತಿತ್ವಕ್ಕೆ ಬಂತು. ಸೊ ಹಂಗಾಗಿ ಈ ದಿನದ ಸವಿನೆನಪಿಗಾಗಿ ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಬಂದ್ವಿ. ಓಕೆ, ಆದ್ರೆ ಇಲ್ಲಿ ಮುಂದೆ ಏನಾಯ್ತು, ಕೇವಲ ಮೈಸೂರು ಅಂತಕ್ಕಂಥದ್ದು ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗ್ತದ, ಇಡೀ ರಾಜ್ಯಕ್ಕೆ ಅನ್ವಯಿಸುವಂತ ಒಂದು ಹೆಸರಿಡೋಣ ಅಂತ ಬಂದಾಗ 1973ರೊಳಗ ಏನ್ ಮಾಡ್ತಾರ, ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತಕ್ಕಂಥ ಹೆಸರನ್ನ ಇಟ್ರು. ಕರ್ನಾಟಕನೇ ಯಾಕೆ ಅಂತಂದ್ರ ಈ ಹಿಂದೆ ಮಹಾಭಾರತದಲ್ಲಾಗಿರ್ಬೋದು, ಇನ್ನಿತರ ಪುರಾಣಗಳಲ್ಲಾಗಿರ್ಬೋದು, ನಮ್ಮ ರಾಜ್ಯವನ್ನ ಕರ್ನಾಟ, ಕರ್ನಾಟ, ಕನ್ನಡ ಅಂತ ಕರೆದಿರುವಂಥದ್ದು ಕೂಡ ನಾವು ನೋಡ್ತಾ ಬರ್ತೀವಿ. ಸೊ ಹಾಗಾಗಿ ಇದನ್ನ ಕರ್ನಾಟಕ ಅಂತಕ್ಕಂಥದ್ದು ಕರಿತಾ ಬರ್ತಾರೆ. ಓಕೆ ರೀ. ಸೊ ಈ ನಮ್ಮ ಕನ್ನಡದ ಉಳಿವಿಗಾಗಿ ಅನೇಕ ಮಹಾನ್ ವೀರರು, ವೀರ ಮಹಿಳೆಯರು ಆಳ್ವಿಕೆಯನ್ನು ಮಾಡಿದಾರೆ. ಸೊ ಇನ್ನು ಅಷ್ಟೇ ಅಲ್ಲ, ನಮ್ಮ ಕನ್ನಡದ ಒಂದು ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದಂತ ಅನೇಕ ಮಹಾನ್ ಕವಿಗಳು ಕೂಡ ಇದ್ದಾರೆ. ಆದಿಕವಿ ಪಂಪ ಆಗಿರ್ಬೋದು, ಅಲ್ಲಿಂದ ಹಿಡ್ಕೊಂಡು ಹೊನ್ನ, ರನ್ನ, ಜನ್ನ, ಹರಿಹರ, ರಾಘವಾಂಕ, ಲಕ್ಷ್ಮೀಶ ಅಂತಕ್ಕಂಥವ್ರು ಮತ್ತು ವಚನಕಾರರು ಅಂತ ಬಂದಾಗ ವಚನ ಸಾಹಿತ್ಯ ಕೂಡ ನಮ್ಮ ಸಾಹಿತ್ಯಕ್ಕೆ ಶ್ರೇಷ್ಠ ಕೊಡುಗೆ. ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಆಮೇಲೆ ಅಂಬಿಗರ ಚೌಡಯ್ಯ, ಅಕ್ಕ ಮಹಾದೇವಿ ಅಂತಕ್ಕಂಥದ್ದು, ಜೇಡರ ದಾಸಿಮಯ್ಯನು. ನಂತರದಲ್ಲಿ ಏನಪ್ಪಾ ಅಂದ್ರ ಇವರು ದಾಸಶ್ರೇಷ್ಠರು, ಅವ್ರದ್ದು ಕೂಡ ಸಾಕಷ್ಟು ಕೊಡುಗೆ ಐತಿ. ಶ್ರೀಪಾದರಾಯರು, ಪುರಂದರ, ಕನಕದಾಸರು, ವಿಜಯದಾಸರು, ಈ ತರ ಸೊ ಅನೇಕ ಮಹನೀಯರು. ಇನ್ನು ಇತ್ತೀಚೆಗೆ ಹೊಸಗನ್ನಡ ಸಾಹಿತ್ಯ ಅಂತ ಬಂದಾಗ ಕುವೆಂಪು ಆಗಿರ್ಬೋದು, ದರಾ ಬೇಂದ್ರೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು, ಶಿವರಾಮ್ ಕಾರಂತರಾಗಿರ್ಬೋದು. ಸೊ ಇನ್ನು ಇತ್ತೀಚಿನ ಕವಿಗಳು ಎಲ್ಲರೂ ಸೇರಿ ಏನಪ್ಪಾ ಅಂದ್ರ ನಮ್ಮ ಕನ್ನಡವನ್ನ ಶ್ರೀಮಂತಗೊಳಿಸಿದ್ದಾರೆ. ಹಾಗಾಗಿ ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸಿ ತೆಗೆದುಕೊಂಡು ಹೋಗುವಂತಹ ಹೊಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಐತಿ. ಮುಂದಿನ ಪೀಳಿಗೆಗೂ ಕೂಡ ಏನಪ್ಪಾ ಅಂದ್ರೆ ಇದನ್ನು ತಲುಪಿಸ್ಬೇಕಾಗಿತ್ತು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ಟಾರ್ಟ್ ಮಾಡಂಗಾರ? ಈಗ ಸ್ಟಾರ್ಟ್ ಆಗ್ತೇನ್ರಿ ಅಂತಿರಲ್ಲ ನೀವು. ಬರ್ತಾ ಬರ್ತಾ ಕ್ಲಾಸ್ 12ರ ಸಮೀಪ ಬರಕ ಏನ್ ಮಾಡೋಣ, ಸಿಚುವೇಶನ್ ಹಂಗಾಗ್ಬಿಟ್ಟವು. ಅದಕ್ಕೆ ಏನ್ರ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ. ಈ ಒಂದು ಸುದಿನದ ಅವಧಿಯೊಳಗ ನಿಮ್ಮ Ramesh Academy ಆಪ್ ಒಳಗ 10% ಡಿಸ್ಕೌಂಟ್ ಐತಿ. ಯಾರಾದ್ರೂ ಜಾಯ್ನ್ ಆಗಿದ್ರೆ ಆಗಬಹುದು. ಈವನ್ ಎಲ್ಲ ಕನ್ನಡ ಸಿಂಗಲ್ ಬ್ಯಾಚ್ ಕೋರ್ಸ್ ಇರ್ತದೆ. ಸರಿ, ನೇಚರ್ ಅವ್ರು ಹೇಳ್ತಾ ಇದಾರೆ ಏನ್ ನೋಡ್ರಿ, ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವೇ ಕಾಪಾಡು, ನನ್ನ ಆನಂದ. ಕರೆಕ್ಟ್. ಜೋಗುಳದ ಅರಕೆದು ಮರೆಯದಿರೋ ಚಿನ್ನ, ಪ್ರತೆ ಆದರೂ ಬರುತ್ತಂತೆ ನಿನ್ನ. ಯಾವಾಗಾರ ಮಾಡ್ರಿ, ಒಟ್ಟು ಕ್ಲಾಸ್ ಮಾಡ್ರಿ ಅಂತ ಮಾಡಣ್ರಿ. ತಡೆದಾನು ಏನಾಗತ್ತ? ತಡೆದಾನು, ತಡೆದಾನು ನೋಡ್ರಿ, ಅಲ್ಲಿರುವುದು ತಡೆದನೂ ಇಲ್ಲ, ತಡೆದನೂ ಇಲ್ಲ. ತಡೆದನು ಆಗಿದ್ರೆ ಏನಾಗಿರ್ತಿತ್ತು? ಭೂತಕಾಲ ಆಗ್ತಿತ್ತು. ತಡೆಯುತ್ತಾನೇನೂ ಇಲ್ಲ. ತಡೆಯುತ್ತಾನೆ ಅಂತ ಬಂದಿದ್ರೆ ಏನಾಗ್ತಿತ್ತು? ವರ್ತಮಾನ ಕಾಲ ಆಗ್ತಿತ್ತು, ವರ್ತಮಾನ. ತಡೆಯುವನು ಅಂತೂ ಇಲ್ಲ. ತಡೆಯುವನು ಅಂದಿದ್ರೆ ಏನಾಕಿತ್ತು? ಅದು ಭವಿಷ್ಯತ್ ಕಾಲ ಆಕಿತ್ತು, ಭವಿಷ್ಯತ್ ಕಾಲ.
ಅವನು ಅವರನ್ನು ತಡೆಯಲಿ, ಆರ್ಡರ್, ಅಪ್ಪಣೆ. ಹಿಂಗ ಬಂದಿದ್ರೆ ಏನಾಕಿತ್ತು? ವಿದ್ಯಾರ್ಥಕ ಆಕಿತ್ತು. ಅವನು ಅವರನ್ನು ತಡೆಯನು, ತಡೆಯನು, ತಡೆಯೋದಿಲ್ಲ, ಇದೇನಾಕಿತ್ತು? ನಿಷೇಧಾರ್ಥಕ, ನಿಷೇಧಾರ್ಥಕ. ಆದ್ರೆ ಏನೈತಿ? ತಡೆದಾನು, ಆತ ತಡಿಬಹುದು, ತಡಿದೇನೆ ಇರಬಹುದು. ಸಂಶಯ ಐತಿ ಈ ವಾಕ್ಯದೊಳಗ, ಈ ಒಂದು ಕ್ರಿಯಾಪದದೊಳಗ. ಸೊ ಈ ತರ ಸಂಶಯ ವ್ಯಕ್ತವಾಗ್ತಾ ಇತ್ತು ಅಂತಂದ್ರೆ ಅದನ್ನ ಸಂಶಯಾರ್ಥಕ, ಸಂಭವನಾರ್ಥಕ ಅಥವಾ ಸಂದೇಹಾರ್ಥಕ, ಮೂರು ಕೂಡ ಒಂದೇ ರೀ, ಸಂದೇಹಾರ್ಥಕ. ಓಕೆ, ಹೇಳ್ಬೋದು. ಹಂಗಾರ ಪ್ರೇರಣಾರ್ಥಕ ಆಗ್ಬೇಕಾದ್ರೆ ಯಾವ ವರ್ಡ್ ಆಗತ್ರಿ ಅದು? ಇದನ್ನ ತಡೆದಾನು ಇದಲ್ಲ, ಅದನ್ನ ಪ್ರೇರಣಾರ್ಥಕ ಕ್ರಿಯಾಪದ ಮಾಡ್ರಿ ನೋಡೋಣ. ಪ್ರೇರಣಾರ್ಥಕ ಮಾಡ್ರಿ ನೋಡ್ರಿ. ಇನ್ನು ಯಾರು ಮಲ್ಕೊಂಡ್ರನ ಎಬ್ಬಿಸ್ ಕರ್ಕೊಂಡ್ ಬಂದ್ರಿ, ಟಾರ್ಗೆಟ್ ಏನು ರೀಚ್ ಆಗಿಲ್ಲ, ಬರೀ 92 ಇದ್ರಿ. ಓಕೆ, ಪಟೇಲ್ ನಮಸ್ಕಾರ. ಅಲ್ಲಿ ಬಂದ್ರಂದ್ರೆ ಮತ್ತೆ 4 ಜನ ಹಿಡ್ಕೊಂಡ್ ಬಂದಿರ್ತಾರ ಅವ್ರು. ಸೊ ಇಲ್ಲಿ ಪ್ರೇರಣಾರ್ಥಕ ತಡೆ ಅಧಿಕ್ ಇಸು, ತಡೆಸು, ತಡೆಸು. ಯಾರು ಮಲ್ಗ್ತಾ ಇದಾರ ಅವ್ರನ್ನ ತಡೆಸು, ಎಬ್ಬಿಸಿ ಕರ್ಕೊಂಬ. ಓಕೆ, ಸರಿ ರೀ, ಮುಂದ್ ನೋಡ್ರಿ. ನಾಗರ ಹಾವೆ ಹಾವಳು ಹೂವೆ ಬಾಗಿಲ ಬಿಲ್ಲದಲ್ಲಿ ನಿನ್ನಯ ಠಾವೆ. ಹಾವೆ ಅಂತಂದ್ರೆ ಏನು? ಠಾವೆ, ಟಾವು ಕ್ವಶನ್ ಆಗಿತ್ತು ಒಂದ್ ಹಿಂದೆ. ಟಾವು ಅಂತಂದ್ರೆ ಎಡೆ, ಎಡೆ ಅಂತಂದ್ರ ಸ್ಥಳ ಅಂತ ಕರೀರಿ, ಸ್ಥಳ. ಓಕೆ, ಇಲ್ಲಿ ನೋಡ್ರಿ, ಇದು ನಮ್ಮ ಪಂಜೆ ಮಂಗೇಶ್ ರಾಯರ್ದಾಗಿರ್ತದೆ. ಪಂಜೆ ಮಂಗೇಶ್ ರಾಯರ್ದು ಹುತ್ತರಿ ಹಾಡು ನೆನ್ಪಿಟ್ಕೊಳ್ಳಿ. ಹುತ್ತರಿ ಹಾಡು ಕೊಡವರ ರಾಷ್ಟ್ರಗೀತೆ ಅಂತ ಕೂಡ ಕರಿತಾ ಬರ್ತಾರೆ. ಇನ್ನು ಇವರು ಏನಂದ್ರ ಸಣ್ಣ ಕಥೆಗಳನ್ನ ಬರೆದಂತವ್ರು. ಸಣ್ಣ ಕಥೆಗಳ ಜನಕ ಮಾಸ್ತಿ, ಆದ್ರೆ ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆ ಬರೆದಂತವ್ರು ಇವರೇ. ಏನದು ಇವ್ರ ಸಣ್ಣ ಕತೆ ಯಾವ್ದ್ರಿ? ನನ್ನ ಚಿಕ್ಕ ತಾಯಿಯ ಉಯಿಲು, ನನ್ನ ಚಿಕ್ಕ ತಾಯಿಯ ಉಯಿಲು, ನನ್ನ ಚಿಕ್ಕ ತಂದೆಯ ಉಯಿಲು, ಇವ್ರದ್ದು ಸಣ್ಣ ಕಥೆಗಳಿರ್ತಾವ ಕನ್ನಡದು. ಇನ್ನ ಇವ್ರದ್ದು ಕಾವ್ಯನಾಮ ಏನ್ರಿಪ್ಪ? ಕಾವ್ಯನಾಮ ಏನು? ಒಂದು ಹರಟೆ ಮಲ್ಲ, ಒಂದು ಹರಟೆ ಮಲ್ಲ ಎನ್ನುವಂತ ಕಾವ್ಯನಾಮ. ಇನ್ನೊಂದೈತಿ ಇವ್ರದ್ದು, ಯಾವ್ದದು? ಇನ್ನೊಂದು ಕಾವ್ಯನಾಮ ಏನು? ಬೇಗ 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 ಬೇಗ. ಕವಿಶಿಷ್ಯ, ವೆರಿ ಗುಡ್. ಕವಿಶಿಷ್ಯ ಇವ್ರದ ಕಾವ್ಯನಾಮ, ಸರಿನಾ? ನೆಕ್ಸ್ಟ್ ಬರೋಣ. ಸಕರ್ಮಕ ಕ್ರಿಯಾಪದಕ್ಕೆ ಒಂದು ಉದಾಹರಣೆ ಕೊಡ್ರಿ. ಸಕರ್ಮಕ, ಸಕರ್ಮಕ ಏನಾಗತ್ತ? ಸಕರ್ಮಕ ಏನಾಗತ್ತ ನೋಡ್ರಿ. ಸಕರ್ಮಕ ಕರ್ಮಪದ ಒಳಗೊಂಡಿದ್ರೆ, ಕರ್ಮಪದ ಒಳಗೊಂಡಿದ್ರೆ ಅಥವಾ ಬಯಸಿದ್ರೆ, ಒಳಗೊಂಡಿದ್ದರೆ ಅಥವಾ ಬಯಸಿದರೆ ಅದು ಸಕರ್ಮಕ. ಓಕೆ, ಯಾವ್ದಾಗತ್ತ ಸಕರ್ಮಕ?
ಈ ಕರ್ಮ ಸಕರ್ಮಕ ಅಕರ್ಮಕ ಕೇಳಕತ್ತಂದ್ರ ಒಂದೇ ಪ್ರಶ್ನೆ ಹಾಕ್ರಿ, ಏನನ್ನು ಅಂತ ಹೇಳಿ. ಏನನ್ನು, ಏನನ್ನ ಹೊರಡು, ಇದು ಅಕರ್ಮಕ. ಏನನ್ನ ಮಲಗು ಅಕರ್ಮಕ. ಏನನ್ನ ಓಡು ಅಕರ್ಮಕ. ಏನನ್ನ ಹಾಕು, ರಾತ್ರಿ ಆಗೈತಿ ಕದವನ್ನ ಹಾಕು. ಆಪ್ಷನ್ ಡಿ ಕದವನ್ನು ಎನ್ನುವಂತ ಬಂತ. ಕದವನ್ನು ಅಂತ ಅನ್ನುವಂಥದ್ದು ಏನಾಗಿದೆ ಅಂತಂದ್ರ ಇಲ್ಲಿ ಕರ್ಮಪದ ಆಗಿದೆ. ಕರ್ಮಪದವನ್ನ ಈ ಒಂದು ಧಾತು ಬಯಸ್ತಾ ಇದೆ, ಹಂಗಾಗಿ ಇದು ಸಕರ್ಮಕ. ಓಕೆ, ಉತ್ತರ ನೋಡ್ರಿ. ಹಾ, ಏನನ್ನು ಬಿಟ್ಟು ಬೇರೆ ಏನನ್ನೂ ಕೂಡ ಪ್ರಶ್ನೆ ಮಾಡ್ಬೇಡ್ರಿ, ಅಲ್ಲಿ ಏನನ್ನು ಅನ್ನೋದು ಮಾತ್ರ ಬಯಸ್ಬೇಕು. 4 5 ಯಾವ ಸಂಧಿ? 4 5, 4 ಅದಕ್ಕೆ 5, 4 5, 4 5, 4 ಊಕಾರ ಬಂತು, ಇಲ್ಲಿ ಐಕಾರ ಬಂತು, ಇಲ್ಲಿ ಐಕಾರ ಬಂತು. ಊಕಾರ ಹೋಗ್ಬಿಟ್ಟು ಉತ್ತರ ಪದದಲ್ಲಿರುವಂತ ಐಕಾರ ಸಂಧಿ ಪದದ ಬಂದಿದ್ದಕ್ಕಾಗಿ ಊಕಾರ ಲೋಪ ಸಂಧಿ ಅಂತಾರೆ. ಓಕೆ, ಹಾಗಾದ್ರೆ 4 5 ಯಾವ ಸಮಾಸ? 4 5 ಯಾವ ಸಮಾಸ ರೀ? 4 ಅದಕ್ಕೆ 5, 4 5 ಯಾವ ಸಮಾಸ? ಓಕೆ, ಇದನ್ನ ಬಹುರ್ವಿಹಿ ಹೇಳ್ರಿ. ಯಾರೋ ದ್ವಿಗು ಅನ್ನಕತ್ತೀರಿ, ಬಹುರ್ವಿಹಿ. ಇದ್ ಹೆಂಗ್ ಬಹುರ್ವಿಹಿ ಆಗತ್ತ ಅಂತ ಹೇಳ್ತೀನಿ. ಇದನ್ನ ಸಂಖ್ಯೋಭಯ ಪದ ಬಹುರ್ವಿಹಿ ಅನ್ನೋಣ. ಇದ್ರಲ್ಲಿ ವಿಧ ಅದು ಸಂಖ್ಯೋಭಯ ಪದ ಬಹುರ್ವಿಹಿ ಅಂತಂದ್ರೆ ಏನು? ಪೂರ್ವ ಉತ್ತರ ಪದಗಳು ಎಲ್ಪ ಅಂದ್ರೆ ಬರುವಂತಹ ಸಂಖ್ಯೆಗಳು ಅನಿರ್ದಿಷ್ಟವಾಗಿರ್ತಾವ, ನಿರ್ದಿಷ್ಟ ಇಲ್ಲ. ಎಷ್ಟ್ ಜನ ಬಂದಿದ್ರಪ್ಪ ಕೆಲ್ಸಕ್ಕ? 4-5 ಜನ ಬಂದಿದ್ರಿ ಅಂತ ಹೇಳ್ತಾನವ. 4 5 ಫಿಕ್ಸ್ ಇಲ್ಲ, ಹೌದಾ? 5 6 5 6 5 6, ಇದನ್ನ ಹೆಂಗ್ ಹೇಳ್ಬೇಕು? 5 6 5 6 ಹಿಂಗ ಬಂದ್ರ ಇದು ಕೂಡ ಏನಾಗತ್ತ? ಸಂಖ್ಯೋಪಯ ಪದ ಬಹುರ್ವಿ ಸಮಾಸ ಅಂತ ಹೇಳ್ರಿ. ಓಕೆ ಸರಿ, ನೆಕ್ಸ್ಟ್ ನೋಡೋಣ. ಇದನ್ನ ನೋಡ್ರಿ ಮಂಜು, ಸದ್ಯ ಮಟ್ಟಿಗೆ 11 o'clock ಸ್ನೇಹಿತರೆ, 11 ಗಂಟೆ. ಓಕೆ ಸರಿ, ಇಲ್ಲಿ ನೋಡ್ರಿ, ಲಕ್ಷೋಪಲಕ್ಷ, ಲಕ್ಷ ಅದಕ್ಕೆ ಉಪಲಕ್ಷ ಹೆಂಗ ಬಿಡಿಸ್ತೀರಿಪ್ಪ? ಲಕ್ಷ ಅದಕ್ಕೆ ಉಪಲಕ್ಷ, ಲಕ್ಷ ಅಕಾರ ಉಪಲಕ್ಷ ಉಕಾರ, ಲಕ್ಷೋಪಲಕ್ಷ ಓಕಾರ ಬಂತು, ಗುಣಸಂಧಿ. ಆಕಾರಗಳ ಮುಂದೆ ಈ ಕಾರ ಬಂದಾಗ ಏಕಾರವು, ಉಕಾರ ಬಂದಾಗ ಓಕಾರವು, ರುಕಾರ ಬಂದ್ರೆ ಅರ್ಕಾರ ಬರುತ್ತೆ. ಹಂಗ ಬಂದ್ರೆ ಗುಣಸಂಧಿ ಅಂತ ಕರೆಯೋಣ. ಗುಣಸಂಧಿ ಈಗ ಹೆಂಗಂದ್ರೆ ಮಹಾ ಅದಕ್ಕೆ ಋಷಿ ಏನಾಯ್ತು? ಮಹರ್ಷಿ. ಮಹರ್ಷಿ ಮಹಾ ಬಂದಾಗ ಆಕಾರ, ರು ಬಂದಾಗ ರು, ಇಲ್ಲಿ ಅರ್ಕಾರ ಬಂತ್ರಿ. ಮಹರ್ಷಿ, ದೇವರ್ಷಿ, ದೇವರ್ಷಿ ನಾರದ್, ಬ್ರಹ್ಮರ್ಷಿ, ಬ್ರಹ್ಮರ್ಷಿ, ರಾಜರ್ಷಿ, ರಾಜರ್ಷಿ. ಸೊ ಇವೆಲ್ಲವುಗಳು ಗುಣಸಂಧಿ ಆಗಿರ್ತಾವ, ಗೊತ್ತಿರ್ಲಿ ಗುಣಸಂಧಿಗಳ್ರಿ. ತಿಳಿತಾ?
ಬೇವರ್ಷಿ ಅಲ್ಲ ಮತ್ತ. ಓಕೆ ಸರಿ, ಇದನ್ನ ನೋಡ್ರಿ. ಚಿಕ್ಕವರಿದ್ದಾಗ ನಾನು ಪ್ರತಿ ಸರಿ ಬಂದಾಗ ಹೇಳ್ತಿರ್ತೇನೆ ಅದನ್ನು. ಚಿಕ್ಕವರಿದ್ದಾಗ ಹಿಂದಿ ಒಳಗೇನಪ್ಪ ಅಂತಂದ್ರ ಈ ರಾಮಾಯಣ ಮಹಾಭಾರತ ಕತೆಗಳದೇನಪ್ಪ ಅಂದ್ರ ಸೀರಿಯಲ್ ಬರೋ ಅದ್ರಾಗೆಲ್ಲ ದೇವರ್ಷಿ ನಾರದ ದೇವರ್ಷಿ ನಾರದ ಅಂತಿದ್ರು. ಅವಾಗ ನಮ್ಗದು ಕರೆಕ್ಟಾಗಿ ಗೊತ್ತಿರ್ತಿರ್ಲಿಲ್ಲ ಹಿಂದಿ ಅಲ್ಲ, ಕತೆ ಎಲ್ಲ ಅರ್ಥ ಆಗ್ತಿದೆ ಹಿಂದಿ. ಬಟ್ ನಾವು ಸಣ್ಣವ್ರದಾಗ ದೇವರ್ಷಿ ಅನ್ನೋದ್ ಬದ್ಲಿ ಇವ್ರ್ಯಾಕೆ ಬೇಬರ್ಷಿ ನಾರದ್ ಬೇಬರ್ಷಿ ನಾರದ್ ಅಂತಾರ ಅಂತೇಳಿ. ಯಾಕಂದ್ರೆ ಮನ್ಯಾಗ ಹೋಗ್ತಿದ್ರಲ್ಲ ಏನಾರ ಹುಡುಗರು ಸರಿಯಾಗಿ ಏನಾರ ಇದು ಮಾಡ್ಲಿಲ್ಲ ಅಂದ್ರೆ ಏ ಬೇಬರ್ಷಿ ಬಾಯಿಲ್ಲ ಅಂತ ಕರೆಯೋರು. ಸೊ ಇದು ದೇವರ್ಷಿ ಅಂದ್ರೆ ಇವ್ ಬೇಬರ್ಷಿ ಯಾಕಂತಾರ ಅಂತಾರೆ. ಆಮೇಲೆ ದೊಡ್ಡವರಾದ್ಮೇಲೆ ಗೊತ್ತಾಗಿತ್ತು, ಅಯ್ಯೋ ಬೇಬರ್ಷಿ ಎಲ್ಲದು ದೇವರ್ಷಿ, ದೇವಾದಿ ಕೃಷಿ ಅವ ಋಷಿ ಹಿಂಗ ಅಂತ ಹೇಳಿ. ಸರಿ, ಇದೇನ್ ನೋಡ್ರಿ, ಇದೇನಾಗತ್ತ? ಐರಾವತ, ಅಂಜನ, ಧನಂಜಯ, ವಾಮನ. ಯಾವ್ದನ್ ತೆಗೆದ್ ಹಾಕ್ತೀರಾ? ಓಕೆ, ಯಾವ್ದನ್ ತೆಗೆದ್ ಹಾಕ್ತೀರಾ? ಬಿ ಹೇಳಕತ್ತೀರಿ ಅಂಜನಾನ, ಅಂಜನಾ ಅಂಜನಾದೇವಿ ಹೆಣ್ಮಗಳು ಹಿಂಗೇನ್ರ ಹಾಕತ್ತೀರೇನ? ಸೊ ಇಲ್ಲಿ ಧನಂಜಯ ತೆಗೆದ್ ಹಾಕ್ರಿ ನೀವು, ಆಪ್ಷನ್ ಸಿ. ಹೆಂಗ ಕೆಲವರು ಹಾಕಿರ್ ನೋಡ್ರಿ. ಇಲ್ಲಿ ಧನಂಜಯ ಅನ್ನುವಂಥದ್ದು ಏನಾಗದಲ್ಲ, ಅರ್ಜುನನ ದಶನಾಮಗಳಲ್ಲಿ ಒಂದು. ಅರ್ಜುನನ 10 ಹೆಸರುಗಳನ್ನ ಪಡ್ಕೊಂಡನ, ಅದರಲ್ಲಿ ಒಂದು. ಈ ಉಳಿದಂತವುಗಳು ಐರಾವತ, ವಾಮನ, ಅಂಜನ, ಅಷ್ಟದಿಗ್ಗಜಗಳು. ಇವುಗಳು ಅಷ್ಟದಿಗ್ಗಜಗಳಾಗಿರ್ತಾವ. ಹಿಂಗೂ ಕೂಡ ಕ್ವಶನ್ ಬರ್ತಾವ. ಪುಂಡರೀಕ ಅಂದ್ರೆ ನೆನ್ಪಿಟ್ಕೊಳ್ಳೋ ಸ್ನೇಹಿತರೆ, ಹುಲಿ ಕೂಡ ಆಗತ್ತ, ಕಮಲ ಕೂಡ ಆಗತ್ತ. ಕುಮುದ, ಅಂಜನ, ವಾಮನ, ಪುಷ್ಪದಂತ, ಸಾರ್ವಭೌಮ ಮತ್ತು ಸುಪ್ರತೀಕ ಇವೆಲ್ಲರೂ ಏನಪ್ಪಾ ಅಂದ್ರೆ ಅಷ್ಟದಿಗ್ಗಜರಾಗಿರ್ತಾರ, ಅಷ್ಟದಿಗ್ಗಜರು. ಓಕೆ, ಇನ್ನ ಅರ್ಜುನನ ದಶನಾಮಗಳು ಯಾವ್ದು ಅಂತ ಕೇಳಬಹುದು. ಅರ್ಜುನನ ದಶನಾಮಗಳು ಅಂತ ಬಂದ್ರ ಅರ್ಜುನನ ಇತರೆ 10 ಹೆಸರುಗಳು: ಅರ್ಜುನ, ಫಲ್ಗುಣ, ಪಾರ್ಥ, ಲೇ ಪಾರ್ಥ ಅಂತ ರಾಜ್ಕುಮಾರ್ ಅವ್ರು ಏನಪ್ಪಾ ಅಂದ್ರ ಒಂದ್ ಫಿಲ್ಮ್ ಹಾಕತ್ತಾರಲ್ಲ, ನೋಡ್ತಿರ್ಬೋದು, ಅದ್ಭುತವಾಗಿರುವಂತ ನಟನೆ ಅವ್ರದ್ದು. ಕಿರೀಟಿ ಅಂತ ಕೂಡ ಕರೀತಾರೆ. ಶ್ವೇತವಾಹನ, ಬೀಭತ್ಸು, ವಿಜಯ. ಇನ್ನು ಕೃಷ್ಣ ಅಂತೂ ಇನ್ನೊಂದು ಹೆಸರು ಐತಿ ಅಂತ ಹೇಳ್ತಾರೆ. ಓಕೆ, ಕೃಷ್ಣನ ಅಳಿಯ ಅವನು ಅಲ್ವಾ, ಕೃಷ್ಣನಿಗೆ ಬಹಳಷ್ಟು ಆತ್ಮೀಯನಾಗಿದ್ದ ಅರ್ಜುನ. ಮತ್ತು ಸವ್ಯಸಾಚಿ ಅಂದ್ರು ಅವನೇ, ಧನಂಜಯ ಅಂದ್ರು ಅವನೇ. ಶಿವಶಂಕರ್ ಈ ನಂಬರ್ ಕಾಲ್ ಮಾಡ್ರಿ, ಹಾ ಹೇಳ್ತಾರೆ. ಓಕೆ, ಆ ನಂಬರ್ ಕಾಲ್ ಮಾಡ್ರಿ. ಅದು ಓಲ್ಡ್ ಬ್ಯಾಚ್ ಮೋಸ್ಟ್ಲಿ ಅದು ಮುಗಿದು ಹೋಗಿರ್ಬೇಕು ನಿಮ್ದು, ಇಲ್ಲಿ ಚೆಕ್ ಮಾಡ್ರಿ. ಸೊ ಇಲ್ಲಿ ಶೇಷಮ್ಮ ಯಾರ್ದು? ಶೇಷಮ್ಮ ಒಂದು ಸಾಮಾಜಿಕ ಕಾದಂಬರಿ ಯಾರ್ದಾಗ್ಯದ? ಓಕೆ, ಸೊ ಇಲ್ಲಿ ನೋಡ್ರಿ, ST Siddaramaiah ಕೊಡಕತ್ತೀರಿ ಕೆಲವರು ಸಾಶಿ ಮರಳಯ್ಯ ಕೊಡಕತ್ತೀರಿ. ಬಟ್ ಮಾಸ್ತಿ ಅಂತ ಯಾರು ಕೊಟ್ರೇನ? ಮಾಸ್ತಿ ಕನ್ನಡದ ಆಸ್ತಿ. ಸೊ ಆಸ್ತಿ ಬಿಟ್ರೆ ಹೆಂಗ? ಮಾಸ್ತಿ ಅವ್ರದಾಗಿರ್ತತಿ ಶೇಷಮ್ಮ ಅಂತಕ್ಕಂಥದ್ದು ಒಂದು ಸಾಮಾಜಿಕ ನಾಟಕ. ಈ ಸಾಮಾಜಿಕ ನಾಟಕ ಏನ್ರಿ? ತಾಯಿ ಸಾಮಾಜಿಕ ನಾಟಕ ಅಂತ ಬಂತಂತ ಕೊಡ್ರಿ. ಸಮಾಜದಲ್ಲಿರುವಂತಹ ಒಂದು ಈ ಚಿತ್ರಣವನ್ನ ಕೊಡುವಂತಹ ನಾಟಕಗಳಿವು. ಸಮಾಜ ದಿನನಿತ್ಯ ಜೀವನ ಹೆಂಗ್ ನಡೀತಿರ್ತತಿ, ಅಲ್ಲಿ ಏನೆಲ್ಲ ತಾಪತ್ರಯಗಳು ಸಂಘರ್ಷಗಳು ನಡೀತಿರ್ತಾವ ಜೀವನ ನಡೆಸ್ಲಿಕ್ಕೆ. ಸೊ ಇದೆಲ್ಲದರ ಒಂದು ಚಿತ್ರಣವನ್ನ ಕೊಡ್ತಾ ಬರ್ತಾರ. ಸೊ ಅದಕ್ಕಾಗಿ ಇದನ್ನ ಸಾಮಾಜಿಕ ನಾಟಕಗಳು ಅಂತ ಕರಿತಾ ಬರ್ತೇವೆ. ಸೊ ಇಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಏನಪ್ಪಾ ಅಂದ್ರ ಮೂಲದಲ್ಲಿ ಅವರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನವರಾಗಿರ್ತಾರ. ಸಣ್ಣ ಕಥೆಗಳ ಜನಕ ಅಂತ ಕರಿತೀರಿ, ಯಾಕಂದ್ರೆ ಸಣ್ಣ ಕಥೆ ಅನ್ನುವಂತಹ ಒಂದು ವ್ಯವಸ್ಥೆಗೆ ಭದ್ರ ಬುನಾದಿ ಹಾಕದಂತವ್ರು. ಚಿಕ್ಕವೀರ ರಾಜೇಂದ್ರ ಎನ್ನುವಂತ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಒಲಿದಿರ್ತೈತಿ ಅವರಿಗೆ. ಚಿಕ್ಕವೀರ ರಾಜೇಂದ್ರ ಕೊಡಗಿನ ದೊರೆ, ಅವನ ಸುತ್ತಲ ಇರುವಂತಹ ಚಿತ್ರಣ. ಓಕೆ, ಇನ್ನ ಸಣ್ಣ ಕಥೆಗಳಿಗೋಸ್ಕರ ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಇದನ್ನ ನೋಡ್ರಿ. ವಿದ್ಯಾವ್ರಿ ಡೈಲಿ 2-3 ದಿವಸ ಆತ್ರಿ ಇದೇ ಟೈಮ್ ನಡೆಯುತ್ತಿದೆ. ಪೂರ್ವರಂಗ ಒಂದು ಆಧ್ಯಾತ್ಮಿಕ ಕೃತಿ ಯಾರು ನೋಡ್ರಿಪ್ಪ? ಪೂರ್ವರಂಗ ಆತ್ಮಚರಿತ್ರೆ ಭಾವ ಮಾಸ್ತಿ ಅವ್ರದ್ದು. ಮಾಸ್ತಿ ಅವ್ರದ್ದು ಆತ್ಮಕಥನ ಭಾವ ಭಾವಜೀವಿ ಅಂತ ಬಂದ್ರ ಚನ್ವೀರ್ ಕಣವಿ ಅವ್ರದ್ದು. ಇಲ್ಲಿ ಪೂರ್ವರಂಗ ಯಾರ್ದು? ಮಧುರ ಚನ್ನ ಕೆಲವರು ಕೊಡಕತ್ತೀರಿ, ಕೆಲವರು ತಿಪ್ಪೇರುದ್ರಸ್ವಾಮಿ ಕೊಡಕತ್ತೀರಿ, ಸಿದ್ಲಿಂಗಯ್ಯ ಅಂತರೂ ಅಲ್ಲ, CN Ramachandran ಅಂತಕ್ಕಂಥದ್ದು ಅಲ್ಲ, ಮಧುರ ಚನ್ನ. ಮಧುರ ಚನ್ನ ಅವರ ನಿಜ ನಾಮ ಏನೋ ಕ್ವಶನ್ ಕೇಳಬಹುದು. ಮಧುರ ಚನ್ನರ ನಿಜನಾಮ ಏನೋ ಅಂತ ಕ್ವಶನ್ ಕೇಳಬಹುದು. ಸೊ ನೆನ್ಪಿಟ್ಕೊಳ್ರಿ, ಮಧುರ ಚನ್ನರ ನಿಜನಾಮ ಚನ್ಮಲ್ಲಪ್ಪ ಗಲಗಲಿ ಆಗಿರ್ತದ. ಚನ್ಮಲ್ಲಪ್ಪ ಗಲಗಲಿ ಮಧುರ ಚನ್ನರ ನಿಜನಾಮ. ಇಂಡಿ ತಾಲೂಕಿನ ಹಲಸಂಗಿಯಲ್ಲಿ ಜನಿಸಿರ್ತಾರೆ. ಇವರ ಕಾವ್ಯನಾಮನೇ ಮಧುರ ಚನ್ನ. ನನ್ನನ್ನಲ್ಲ ಮತ್ತು ಇತರ ಕವನಗಳು ಎನ್ನುವಂಥದ್ದು ಕವನ ಸಂಕಲನ ಆಗಿರ್ತತಿ. ಹೌದಾ? ಪೂರ್ವರಂಗ, ಬೆಳಕು, ಕಾಳರಾತ್ರಿ ಮತ್ತು ಆತ್ಮ ಸಂಶೋಧನೆ ಇವೆಲ್ಲ ಇವ್ರವೇ ಆಧ್ಯಾತ್ಮಿಕ ಕೃತಿಗಳಾಗಿರ್ತಾವ. ಗೊತ್ತಿರ್ಲಿ. ಲೋಕಾಂತರ ಬಿಡಿಸಿ ಬರೀರಿಪ್ಪ. ಲೋಕಾಂತರ ಸ್ವಲ್ಪ ಹಲಸಂಗಿ ಗೆಳೆಯರ ಬಳಗ ಅಂತ ಒಂದು ಬಳಗ ಬರ್ತೈತಿ. ಸೊ ಹಲಸಂಗಿ ಗೆಳೆಯರ ಬಳಗದವ್ರು ಏನ್ ಮಾಡ್ತಾರ, ಮುಖ್ಯವಾಗಿ ಜನಪದ ಗೀತೆಗಳನ್ನ, ಜನಪದ ಸಂಪತ್ತನ್ನ ಏನಪ್ಪಂದ್ರ ಒಂದು ಸಂಗ್ರಹ ಮಾಡುತ್ತು ಅಂತ ಕೆಲಸ ಬಹಳ ಮಾಡಿದಾರ ಅವ್ರು. ಓಕೆ, ಗರತಿ ಹಾಡುಗಳನ್ನುವಂತ ಒಂದು ಕೃತಿ, ಅದನ್ನ ಈ ಹಲಸಂಗಿ ಗೆಳೆಯರ ಬಳಗ ನೆನಪಂದ್ರ ಸಂಪಾದಿಸಿರುವಂತದ್ದು. ಸೊ ಇಲ್ಲಿ ಲೋಕಾಂತರ, ಲೋಕ ಅಂತಂದ್ರ ಲೋಕಾಂತರ ಯಾವ್ದಾಗತ್ರಿ? ಆಪ್ಷನ್ ಸಿ ಆಗತ್, ಹೌದಲ್ಲ? ಲೋಕ ಅಕಾರ, ಅಂತರ ಕೂಡ ಅಕಾರ, ಲೋಕಾಂತರ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಿರುವಂತಹ ದೀರ್ಘ ಸ್ವರ ಸಂಧಿ ಪದದಲ್ಲಿ ಬಂದದ. ಹಾಗಾಗಿ ನೀವ್ ಇದನ್ನ ಸವರ್ಣ ದೀರ್ಘ ಸಂಧಿ ಅನ್ರಿ. ಏನನ್ಬೇಕು? ಸವರ್ಣ ದೀರ್ಘ ಸಂಧಿ ಅನ್ರಿ. ಓಕೆ, ನೆಕ್ಸ್ಟ್ ಬರೋಣ.
ರಾಣ ಶಬ್ದದ ಅರ್ಥ ಏನ್ರಿ? ರಾಣ, ರಾಣ ಏನಾಗತ್ ನೋಡ್ರಿ. ರಾಣ, ಜೀಯ, ಮಹಿಪತಿ, ಆಮೇಲೆ ಅರಸ, ದೊರೆ, ರಾಜ, ಇವೆಲ್ಲ ಸಮಾನಾರ್ಥಕಗಳು. ಸರಿನಾ? ನೆಕ್ಸ್ಟು ಇನ್ನೊಂದು ಕ್ವಶನ್ ನೋಡೋಣ. ದಡ್ಡತನ, ದಡ್ಡತನ ಅಂತಕ್ಕಂಥದ್ದು ಒಂದು ಡ್ಯಾಶ್ ನಿಮ್ಮ ಆಯ್ಕೆಗಳು. ಕೃದಂತ ನಾಮ, ಕೃದಂತ ಭಾವನಾಮ, ಓಕೆ, ಕೃದಂತ ಅವ್ಯಯ, ಯಾವುದು ಅಲ್ಲ. ಹಂಗಾರೆ ಯಾವ್ದಾಗತ್ರಿ? ಯಾವ್ದಾಗತ್ತ? ಕೆಲವರು ಬಿ ಕೊಡಕತ್ತೀರಿ. ನಾನು ಯಾವಾಗ್ಲೂ ಹೇಳಿದ್ದೀನಿ ಏನ್ರಿ ಅಂದ್ರ, ಈ ತರ ಹಿಂಗ್ ಕೊಟ್ಟಾಗ ಅವುಗಳನ್ನ ಬಿಡಿಸ್ರಿ, ಹೌದಾ? ದಡತನ ಆಗ್ಬಿಡತ್ತಲ್ರಿ, ದಡ್ಡತನ ಮಾಡ್ಕೊಡ್ರಿ ಅದನ್ನ. ಇದು ದಡ್ಡತನ ತೋರಿಸ್ಬಿಟ್ಟೆ ನೋಡ್ರಿ. ಹೌದಾ? ದಡ್ಡ ಅಧಿಕ ತನ, ದಡ್ಡ ಎನ್ನುವಂಥದ್ದು ಏನಾಗದ? ನಾಮ ಪ್ರಕೃತಿ ಆಗದ ಹೊರತು ಅದೊಂದು ಕ್ರಿಯಾಪದ ಅಲ್ಲ, ಅದೊಂದು ಧಾತು ಅಲ್ಲ. ಸೊ ಆ ನಾಮ ಪ್ರಕೃತಿ ಮೇಲೆ ಏನಪ್ಪಾ ಅಂತಂದ್ರ ಈ ತದ್ದಿತ ಪ್ರತ್ಯಯ ಸೇರ್ಕೊಂಡು ಏನಾಗದ? ತದ್ದಿತಾಂತವಾಗದ. ಇದು ತದ್ದಿತಾಂತ ಭಾವನಾಮ. ಏನ್ ಹೇಳ್ಬೇಕು ಇದನ್ನ? ತದ್ದಿತಾಂತ ಭಾವನಾಮ ಅಂತ ಕರೀರಿ. ತದ್ದಿತಾಂತ ಭಾವನಾಮ. ದಡ್ಡನ ಭಾವ ದಡ್ಡತನ ಅಂತ ಹೇಳ್ಬೇಕು ನೀವು. ಏನ್ ಹೇಳಿ? ದಡ್ಡನ ಭಾವ ದಡ್ಡತನ. ಸರಿ, ನೆಕ್ಸ್ಟ್ ಇದನ್ನ ನೋಡ್ರಿ, ಉತ್ತರ ಏನಾಗತ್ತ? ಯಾವ ಭಾಗದಲ್ಲಿ ತಪ್ಪಿದೆ? ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ. ತದ್ದಿತಗಳು ಕೃದಂತಗಳು ಒಂಚೂರು ನೀವು ತಪ್ಪಾಕತ್ತೀರಿ. ನಾನು ಡೈಲಿ ನೋಡುವಾಗ ಕೆಲವರು ಮಾತ್ರ ಕರೆಕ್ಟ್ ಉತ್ತರ ಕೊಡ್ತಾರೆ. ಸೊ ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಈಸಿ ಐತದು. ನೋಡ್ರಿ, ಜಾತಿ ಕುಲ ಮತ ಧರ್ಮ, ಧರ್ಮ ದಕಾರ ಅಲ್ಪ ಪ್ರಾಣ ಆಗಿತ್ತು, ಮಹಾಪ್ರಾಣ ಆಗ್ಬೇಕು. ಜಾತಿ ಧರ್ಮ ಕುಲ ಮತ ಧರ್ಮ ಭಾಷೆಗಳ ಕಡೆದೋಗೋದು ಎದೆ ಹಿಗ್ಗಿ ಹಾಡಬೇಕು. Yes, good. ಇದನ್ನ ನೋಡ್ರಿ, ಸ್ವಲ್ಪ ಈಸಿ ಇದಾವು. ನೀವು ಪ್ಲಸ್ ಅಲ್ಲಿ ಇರ್ಬೇಕಲ್ಲ, ಕ್ಲಾಸ್ ಮಾಡಿದ್ರೆ ನಾನು ಇನ್ನೊಂದ್ಸಲ ನೋಡ್ರಿ, ಅದನ್ನು ಪಕ್ಕ ಆಗ್ತೀರಿ.
ನೀವು ಇವತ್ತು ನಿನ್ನೆ ಹೇಳಿದ್ದೀನಿ ನಾನು, ಕೃದಂತಗಳು ಇವತ್ತು ತದ್ಧಿತಾಂತಗಳು ಆಗೈತೆ ನೋಡ್ರಿ. ನಿನ್ನೆ ಕೃದಂತ, ಇವತ್ತು ತದ್ಧಿತಾಂತಗಳು ಟಾಪಿಕ್ ಮಾಡಿದ್ದೀನಿ, ಅದು ನೋಡ್ರಿ ಕ್ಲಿಯರ್ ಪಕ್ಕ. ಬಹಳ ಗಂಭೀರವಾದ ಭಾವನೆಯ ಅಲೆಗಳನ್ನು ಹರಡಿ ವೀರ ಧ್ವನಿ ಏರಬೇಕು. ವೀರ ಧ್ವನಿ, ಧ್ವನಿ ಧಕಾರ ಮಹಾಪ್ರಾಣಾಕ್ಷರ ಬರಬೇಕು. ಧ್ವನಿ ಧನಿ ತತ್ಸಮ ತದ್ಭವಗಳು, ಧ್ವನಿ ಧನಿ ತತ್ಸಮ ತದ್ಭವಗಳು. ಓಕೆ, ಧ್ವನಿ ಅಂತ ಬಂದಾಗ ಇದನ್ನ ಗಮನಿಸ್ಕೊಡ್ರಿ. ಅಷ್ಟೈಶ್ವರ್ಯ, ಅಷ್ಟೈಶ್ವರ್ಯ ಡ್ಯಾಶ್ ಧ್ವನಿಗಳದಾವ. ಎಷ್ಟು ಧ್ವನಿಗಳದಾವ ನೋಡ್ರಿ? 8 7 9 10. ಎಷ್ಟು ಧ್ವನಿಗಳದಾವ? ಸೆಲ್ಫ್ ಆ ಕ್ಲಾಸ್ ನೋಡ್ರಿ ಗೊತ್ತಾಗತ್, ನೋಡಿಲ್ಲ ಅನ್ಕೊಂತೀನಿ ಅಲ್ವಾ? ವಿದ್ಯಾರ್ಥಿ ಯಾವ ಗಣ ಮತ್ತವ್ರ ಮಾಡ್ತೀನಿ. ವಿದ್ಯಾರ್ಥಿ ಗಣ ಕೆಳಗತ್ತಿರಲ್ಲ, ಒತ್ತಕ್ಷರ ಹಿಂದಿನಕ್ಷರ ಗುರು, ಇದು ಗುರು, ಆಮೇಲೆ ಇದು ಲಘು. ನೋಡ್ರಿ, ಕೊನೆಯಲ್ಲಿ ಲಘು ಉಳಿದ್ರೆ ತ ಗಣ, ತ ಗಣ ಆಗತ್ತೆ ಅಕ್ಷರಗಣದಲ್ಲಿ ಬಂದ್ರೆ. ಓಕೆ ಸರಿ. ಆಮೇಲೆ ಅಂಶಗಣದಲ್ಲಿ ಬಂದ್ರೆ ಒಂದ್ ಅಂಶ, ಎರಡ್ ಅಂಶ, ಮೂರ್ ಅಂಶ. ಸೊ ಇದು ಏನಾಗತ್ತ? ವಿಷ್ಣುಗಣ ಆಗತ್ತೆ, ವಿಷ್ಣುಗಣ. ಸೊ ನೀವು ಯಾವ್ದು ಕೇಳಿದ್ರಿ ನೋಡ್ರಿ. ಸೊ ಇಲ್ಲಿ ಅಷ್ಟೈಶ್ವರ್ಯ ಏನಾಗತ್ತ? ಅ ಒಟ್ಟು 10 ಕೊಡಕತ್ತೀರೇನ್ರಿಪ್ಪ? ಅ, ಆಮೇಲೆ ಶಕಾರ, ಆಮೇಲೆ ಟ ಒತ್ತು, ಆಮೇಲೆ ಐ ಸ್ವರ, ಹೌದಾ? ಆಮೇಲೆ ಶ, ಆಮೇಲೆ ವ, ಆಮೇಲೆ ಅ, ರ ಮತ್ತು ಯ, ಆಮೇಲೆ ಅ. 1 2 3 4 5 6 7 8 9 10. ಸೊ 10 ಅದಾವ, 10 ಧ್ವನಿಗಳದಾವ. ಹಂಗಾರೆ ಇದರಲ್ಲಿ ಧ್ವನಿ ಸಂಖ್ಯೆ 10 ಅಂತ ಹೇಳಿದ್ರಿ, ಮಾತ್ರೆಗಳೆಷ್ಟು? ಧ್ವನಿ 10, ಮಾತ್ರೆಗಳೆಷ್ಟು? ಮಾತ್ರೆಗಳೆಷ್ಟು ರೀ? ನೋಡ್ರಿ, ಒತ್ತಕ್ಷರ ಹಿಂದಿನಕ್ಷರ ಗುರು, ಆಮೇಲೆ ಇದು ಕೂಡ ಏನಾಗತ್ತ? ಒತ್ತಕ್ಷರ ಹಿಂದಿನಕ್ಷರ ಗುರು, ಒತ್ತಕ್ಷರ ಹಿಂದಿನಕ್ಷರ ಗುರು, ಇದು ಲಘು. 2 4 6 1 7, 7 ಮಾತ್ರೆಗಳಾಗ್ತಾವ, 7 ಮಾತ್ರೆಗಳು. ಓಕೆ, ಸೊ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಬರೋಣ. ಇದನ್ನ ನೋಡ್ರಿ, ಇದನ್ನ ನೋಡ್ರಿ ಏನಾಗತ್ತ?
ಓಕೆ, ಸೊ ಇಲ್ಲಿ ನೋಡ್ರಿ, ಇಲ್ಲಿ ಸರಿಯಾದ ಉತ್ತರ ಏನಾಗತ್ತ? ಜೋಡಿ ಪಾರಿವಾಳಗಳು ಅತಿಯಾದ ವ್ಯಾಮೋಹದಿಂದ ಪ್ರಾಣ ಕಳೆದುಕೊಂಡವು ಅಂತ ಇದೆ. ಕರೆಕ್ಟ್ ಐತಲ್ಲ, ಏನೂ ತಪ್ಪಿಲ್ಲ. ಏನೂ ತಪ್ಪಿಲ್ಲ, ಆಪ್ಷನ್ ಡಿ ಆಗತ್ತಿದು. ಮೌನ ಸ್ಪಂದನ ಈ ಕವಿತೆಯನ್ನ ರಚನೆ ಮಾಡಿದವ್ರು ಯಾರು? ಮೌನ ಸ್ಪಂದನ, ಮೌನ ಸ್ಪಂದನ ಏನಾಗತ್ ನೋಡ್ರಿ. Poornachandra Tejaswi, RC Hiremath, Aramitra Ashwath. ಸುಮಾರು ಜನ ಡಿ ಕೊಡಕತ್ತೀರಿ ಅಶ್ವತ್ಥ, ಮೌನ ಸ್ಪಂದನ, ಕೆಲವರು ಸಿ ಕೊಡಕತ್ತೀರಿ. ಪ್ರಾಣ ಕಳ್ಕೊಂಡಿದ್ದೀವಿ ತಪ್ಪು, ಕರೆಕ್ಟು. ಇಲ್ಲಿ RC Hiremath ಅಂತ ಬರ್ತಾರೆ. RC Hiremath ಅವರ ಪೂರ್ಣ ಹೆಸರು ಕೇಳಬಹುದು, ರುದ್ರಯ್ಯ ಚಂದ್ರಯ್ಯ ಹಿರೇಮಠ ಸ್ನೇಹಿತರೆ. ರುದ್ರಯ್ಯ ಚಂದ್ರಯ್ಯ ಹಿರೇಮಠ ಗದಗ ಜಿಲ್ಲೆಯ ರೋಣ ತಾಲೂಕಿನ ಕುರುಡಿಗೆ ಅವರಾಗ್ಯದ. ಇವರ ಕವನಗಳು ಅಂತ ಬಂದ್ರೆ ಸಮರ ದುಂದುಬಿ, ಮೌನ ಸ್ಪಂದನಗಳು. ಓಕೆ, ಮತ್ತು ಹುಬ್ಬಳ್ಳಿಯಲ್ಲಿ 59ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು, ಅದರ ಅಧ್ಯಕ್ಷ ಕೂಡ ಆಗಿದ್ದರು. ಉರಿ ಬರಲಿ ಸಿರಿ ಬರಲಿ. ಓಕೆ, ಉರಿ ಬರಲಿ ಸಿರಿ ಬರಲಿ, ಉರಿ ಬರಲಿ ಸಿರಿ ಬರಲಿ ಏನಂದ್ರ ಸೊ ಇದು ಆತ್ಮಕಥನ RC Hiremath ಅವ್ರದ್ದಾಗಿರ್ತತಿ. ಓಕೆ, ಉರಿಯ ನಾಲಿಗೆ ಅಂತ ಬಂದ್ರೆ ಅದು ಕೀರ್ತನಾಥ್ ಕುರ್ತಕೋಟಿ ಅವ್ರದ್ದು, ಕರೆಕ್ಟ್ ನೇಚರ್ ಅವರೇ. ಇಲ್ಲಿ ಬಂದ್ರಿ, ಹಣ್ಣು ಕಾಯಿ ಕವನ ಸಂಕಲನದ ಕರ್ತರು ಯಾರು? ಹಣ್ಣು ಕಾಯಿ ಏಕೆ ರಾಮಾನುಜನ್ ಅಂದ್ರೆ ಬಂತಲ್ಲ, ಗೊತ್ತಾ ನಿಮಗ? ಹೊಕ್ಕೊಳ್ಳಲ್ಲಿ ಹೂವಿಲ್ಲ. ಇವರು ಹೊಕ್ಕೊಳ್ಳಲ್ಲಿ ಹೂವಿಲ್ಲ ಬರೆದ್ರು. ಇದನ್ನ ನೋಡಿ ರಂಜಾನ್ ದರ್ಗಾ ಬರೀತಾರ, ರಂಜಾನ್ ದರ್ಗಾ, ಹೊಕ್ಕೊಳ್ಳಲ್ಲಿ ಹೂವಿದೆ, ಹೊಕ್ಕೊಳ್ಳಲ್ಲಿ ಹೂವಿದೆ. ಸಿ ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಹಣ್ಣು ಕಾಯಿ ಕೂಡ ಕಡಗೊಂಡ್ಲು ಶಂಕರ ಭಟ್ರದಾಗಿರ್ತತಿ, ಆಪ್ಷನ್ ಡಿ. ಓಕೆ, ಇವ್ರದ್ದು ಕವನ ಸಂಕಲನ ಅಂದ್ರೆ ಕಾಣಿಕೆ, ನಲ್ಮೆ, ಹಣ್ಣು ಕಾಯಿ, ಘೋಷಯಾತ್ರೆ ಆಗಿರ್ತತಿ. ಧೂಮಕೇತು ಎನ್ನುವಂತ ಕಾದಂಬರಿ ಬರ್ದಿರ್ತಾರೆ. ಇವ್ರದ್ದು ಒಂದು ಧೂಮಕೇತು ಐತಿ, ನಮ್ಮ ರಾ ಬಹದ್ದೂರ್ದು ಒಂದ್ ಐತಿ. ರಾ ಬಹದ್ದೂರ್ ಕೂಡ ಗ್ರಾಮಾಯಣ ಅವ್ರದ್ದು ಮೇರು ಕೃತಿ, ಗ್ರಾಮಾಯಣ ಮೇರು ಕೃತಿ, ಮತ್ತು ಅವ್ರದ್ದು ಒಂದು ಧೂಮಕೇತು ಅನ್ನೋದು ಕೃತಿ ಕಂಡು ಬರುತ್ತೆ ನೋಡ್ರಿ. ಓಕೆ, ಸರಿ ರೀ, I think ಇವತ್ತಿಗೆ ಇಷ್ಟು ಸಾಕಲ್ಲ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳ್ರಿ. ಓಕೆ, ಮತ್ತೆ ನಾವು ಏನಪ್ಪಾ ಅಂದ್ರೆ ನಾಳೆಗೆ ಭೇಟಿ ಆಗೋಣ.
ಆಮೇಲೆ ನಾಳೆ ಯಾರೆಲ್ಲ KSET exam ಬರೀತಿದ್ರಿ ಎಲ್ರಿಗೂ ಆಲ್ the best. ನಿಮ್ಮ ಸ್ನೇಹಿತರು ಯಾರಾದ್ರೂ ಬರೀತಿದ್ರು ಅವ್ರಿಗೂ ಹೇಳ್ರಿ. ಮೊದಲೇದಾಗಿ ನಿಗದಿತ ಸಮಯಕ್ಕೆ ಏನಪ್ಪ ಅಂದ್ರೆ ತಕ್ಕಂತ 8:30 ಹೇಳಿದ್ರೆ 8:30 ರೀಚ್ ಆಗ್ರಿ. ID, photos, ಆಮೇಲೆ ಹಾಲ್ ಟಿಕೆಟು ಎಲ್ಲ ತೆಗೆದುಕೊಂಡು ಹೋಗ್ರಿ. ಕೂಲಾಗಿ ಏನಪ್ಪ ಅಂದ್ರೆ ಆನ್ಸರ್ ಮಾಡ್ರಿ. ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ಎಲ್ಲಾ ಪ್ರಶ್ನೆಗಳಿಗೆ ಏನಪ್ಪ ಅಂದ್ರೆ ನೀವು ಉತ್ತರಿಸಬಹುದು. ಸೊ 1 ಗಂಟೆ ತನಕ ಏನಪ್ಪ ಅಂದ್ರೆ 10ರಿಂದ 1 ಟೈಮಿಂಗ್ ಏನಿದೆ 10ರಿಂದ 1 ಗಂಟೆ ತನಕ ಇದೆ. ಸೊ ಸರಿಯಾಗಿ ಏನಪ್ಪ ಅಂದ್ರೆ ಈ ಒಂದು ಟೈಮನ್ನು ಸದುಪಯೋಗ ಮಾಡ್ಕೊಳ್ಳಿ. Thank you ರೀ. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿ. ಎಲ್ರಿಗೂ ಧನ್ಯವಾದ, ಶುಭರಾತ್ರಿ ರೀ. ಪೆನ್ ಬಿಟ್ಟು ಹೋಗ್ಬೇಕಂತ ನೋಡ್ರಿ, ಯಾರಿದೆ? ಫುಲ್ಮುಲಾ ಅವರೇ. ನೀವು ಪೆನ್ ಬಿಟ್ಟು ಹೋಗ್ರಿ, ನಿಮ್ಗೆ ಪೆನ್ ಕೊಡಕ್ಕೆ ಫುಲ್ಮುಲಾ ಅವ್ರು ಬರ್ತಾರಲ್ಲ ಹಿಂದೆ. ಸರಿನಾ? ಸೆಲ್ಫ್ ಅವ್ರು ಬರೀತಿದ್ರಿ, ಬರೀರಿ. ಆಲ್ the best ಎಲ್ರಿಗೂ ಕೂಡ. Thank you.